ಮಾನಸಿಕ ಸ್ಥಿಮಿತ ಕಳೆದುಕೊಂಡಿರುವ ವ್ಯಕ್ತಿಯಿಂದ ಕಿರಿಕಿರಿ ಉಂಟಾಗಿದೆ ಎಂದು ಶ್ರೀರಾಂಪುರ ನಿವಾಸಿಗಳು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಶ್ರೀರಾಂಪುರಕ್ಕೆ ಹೊಂದಿಕೊಂಡಂತೆ ಇರುವ ದೇವಯ್ಯನ ಹುಂಡಿಯ ಚಂದ್ರು ಎಂಬ ವ್ಯಕ್ತಿಯು ಬಸವರಾಜು ಎಂಬುವರು ತಮ್ಮ ಮನೆಯ ಮುಂದೆ ನಿಲ್ಲಿಸಿದ್ದ ಮೂವತ್ತೆರಡು ಲಕ್ಷ ಬೆಲೆ ಬಾಳುವ K A zero nine M Z zero seven one five ನೋಂದಣಿಯ ಇನೋವಾ ಕ್ರಿಸ್ಟಾ ಕಾರಿನ ಮುಂಭಾಗಕ್ಕೆ ರಾತ್ರಿ ಹನ್ನೊಂದು ನಲವತ್ತರ ಸಮಯದಲ್ಲಿ ಕಲ್ಲು ತೂರಿದ್ದಾನೆ. ಇದರಿಂದ ಸುಮಾರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನಷ್ಟು ನಷ್ಟ ಉಂಟಾಗಿದೆ ಅಂತ ಅಂದಾಜಿಸಲಾಗಿದೆ. ಹೊರಗಡೆ ಗಾಬರಿಯಿಂದ ಬಂದು ನೋಡಿದ್ರೆ ಚಂದ್ರು ಎಂಬ ವ್ಯಕ್ತಿಯು ಕುಡಿದ ಮತ್ತಿನಲ್ಲಿ ಅಕ್ಕಪಕ್ಕದವರೆಲ್ಲರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಎಲ್ಲರ ಮನೆಯ ಮುಂದೆ ಹೋಗಿ ದಾಂಧಲೆ ನಡೆಸಿದ್ದಾನೆ ಎಂಬ ಮಾಹಿತಿಯನ್ನ ಸ್ಥಳೀಯರು ನೀಡಿದ್ದಾರೆ. ಈ ವಿಚಾರವಾಗಿ ಕುವೆಂಪು ನಗರ ಪೊಲೀಸ್ ಠಾಣೆಗೆ ದೂರು ಸಹ ನೀಡಲಾಗಿದೆ. ಈ ವ್ಯಕ್ತಿಯನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಮನವಿ ಮಾಡಿದರು.
ಕಳೆದ ರಾತ್ರಿ ಹನ್ನೊಂದು ನಲವತ್ತರಲ್ಲಿ ಸರ್ ಸರ್ವಿಸ್ ನಂಬರ್ ನಾವು ಮಲಗಿದ್ವಿ, ವಿಪರೀತ ನಿದ್ರೆ ಇತ್ತು, ಮಲಗಿದೆ. ನನ್ನ ಮಗಳು ಓದ್ತಾ ಇದ್ಲು. ಸೊ ಆ ಟೈಮಲ್ಲಿ ಬೈ ಫೋರ್ಸ್ ಕಲ್ಲು ಬಿದ್ದಿದೆ. ಅಂದರೆ ಏನೋ ಒಂದು ಇನ್ಸಿಡೆಂಟ್ ಐದಾರು ತಿಂಗಳಿಂದ ಆಗಿತ್ತಂತೆ, ಅದೇನು ಅಂತ ನಮಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವ್ನು ಮೆಂಟಲ್ಲಿ ಸ್ವಲ್ಪ ಅಬ್ನಾರ್ಮಲ್ ಅಂತ ಹೇಳ್ತಾರೆ. ಆ ಕಲ್ಲನ್ನ ಸೈ ಅಲ್ಲಿ ಅಲ್ಲಿ ಗಿಡಕ್ಕೆ ಹಾಕಿದೆಯಲ್ಲ ಕಲ್ಲು, ಅದನ್ನು ತಗೊಬಂದು ಅಲ್ಲಿ ಅವ್ರ ಕಾರ್ಗೆ ಹಾಕಕ್ಕೆ ಹೋಗಿದ್ರೆ ಅದು ಗೇಟ್ ಹತ್ರ ಇರೋದ್ರಿಂದ ಸಿಗದಿರೋದು ಬಂದು ನಮ್ಮ ಕಾಲಿಗೆ ಕಾರ್ಗೆ ಕಲ್ಲೆತ್ತಾಕಿದ್ದಾನೆ. ಅದು ಅವನೇನು ಅವನು ಮೆಂಟಲಿ ಇದ ಇಲ್ಲಿ ಹೆಣ್ಮಕ್ಳು ಸರ ಎಲ್ಲ ಕಿತ್ಕೊಳ್ಳೋದು, ಮಕ್ಕಳು ಹಾಲು ಪ್ಯಾಕೆಟ್ ತಗೊಂಡು ಹೋಗ್ತಿದ್ದಾರೆ ಅದನ್ನು ಕಿತ್ಕೊಳ್ಳೋದು, ಮತ್ತು ಬೇಕ್ರಿನಲ್ಲಿ ಹೋಗ್ಬಿಟ್ಟು ಟೀ ಕಾಫಿ ಕುಡಿತಾರೆ ಅದನ್ನೆಲ್ಲ ಇದು ಮಾಡೋದು, ಮಚ್ಚಿ ತೋರಿಸೋದು, ಹಿಂಗೆಲ್ಲ ಮಾಡ್ತಾಯಿದಾರಂತೆ. ಏನು ಯಾರು ಏನು ಕೇಳೋರು ಇಲ್ವಾ ಅಂತ ಗೊತ್ತಾಗ್ತಾಯಿಲ್ಲ
ಅಂದರೆ ಏನಕ್ಕೆ ಸರ್ ನಿಮ್ಮ ಮನೆಗೆ ಬಂದು ಕಾರ್ಗೆ ಅದೇನು?
ಸರ್. ಅದೇ ನಮಗೂ ಗೊತ್ತಾಗ್ತಾಯಿಲ್ಲ.
ಹಾಂ,
ಈಗ ನಾವು ಬಂದು ಬಿಸ್ನೆಸ್ ಉದ್ಯಮಿಗಳು, ಇಲ್ಲಿ ಅಕ್ಕಪಕ್ಕದವರೆಲ್ಲ ಸ್ವಂತ ಮನೆಗಳಿದ್ದಾವೆ, ನಾವೇನೋ ಇಲ್ಲಿ ಟೆನೆಂಟ್ ಬಾಡಿಗೆದಾರರು ನಾವು ಇರ್ತೀವಿ, ನಾಳೆ ದಿವಸ ಖಾಲಿ ಮಾಡ್ಕೊಂಡು ಹೋಗ್ತೀವಿ. ಆದರೆ ಪಾಪ ಇವ್ರುಗಳ ತೊಂದರೆ ಗತಿ ಏನು? ಪಾಪ ವಯಸ್ಸಾಗಿರೋರು ರಿಟೈರ್ಡ್ ಪರ್ಸನ್ ಇವರು, ಆಯಿತಾ? ಇವರು ಇವರು ಈ ಥರ ಬಂದು ಗಲಾಟೆ ಮಾಡಿ ಹಿಂಗೆಲ್ಲ ಮಾಡಿದ್ರೆ, ಇವರು ನಮ್ಮ ಬ್ರದರ್ ಇವರು ಇಲ್ಲಿಯವರೇ, ಈ ಥರ ಬಂದು ಗಲಾಟೆ ಮಾಡಿ ಹಿಂಗೆಲ್ಲ ಮಾಡ್ತು ಅಂತಂದರೆ ಡಿಪಾರ್ಟ್ಮೆಂಟ್ ಎಲ್ಲಿಗಿದೆ ಹಂಗಿದ್ರೆ ಅಂತ.
ಯಾರು ಸರ್ ಆ ವ್ಯಕ್ತಿ ಯಾರು ಅಂತ?
ವ್ಯಕ್ತಿ ಇದೆ ದೇವನುಂಡಿ ಅವನೇ ಮೂಲತಃ ಇಲ್ಲಿ ಅವನೇ.
ಓಕೆ.
ಅವನು ಮೆಂಟಲ್ಲಿ ಇದೇ ಮಾನಸಿಕ ಸ್ಥಿತಿ ಕಳ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಮಾನಸಿಕ ಸ್ಥಿತಿ ಕಳ್ಕೊಂಡಿರ್ತಕ್ಕಂಥ ಐದಾರು ತಿಂಗಳಿಂದ ನಡೆದಿರೋ ಘಟನೆಗೆ ಇವ್ರ ಮನೆ ಬಂದು ಕೆಟ್ಟದಾಗಿ ವಲ್ಗರ್ ಬೈಗಳುಗಳೆಲ್ಲ ಬೈಕೊಂಡು ಅಕ್ಕಪಕ್ಕ ಮನೆಯವ್ರು ನೀವು ಯಾರು ನೀವು ಸಪೋರ್ಟ್ ಮಾಡಲಿಲ್ಲ ಅಂದ್ಬಿಟ್ಟು ಕಲ್ಲಾಕಿ ಅದಕ್ಕೆ ಏನೋ ತೊಂದರೆ ಇಲ್ವಾ, ಇದಾಗಿಲ್ವಾನೋ, ಮಾನಸಿಕ ಕರೆಕ್ಟಾಗಿದ್ದಾನೆ ಅದಕ್ಕೆ, ಇದು ನಮ್ಗೆ ಗೊತ್ತಾಗ್ತಾ ಗೊತ್ತಾಗ್ತಾ ಇಲ್ಲ.
ಅಂದರೆ ಕಂಪ್ಲೇಂಟ್ ಯಾರು ಮಾಡಿಲ್ವ ಸರ್ ನಿಮ್ಮವ್ರ ಹತ್ರ?
ಕಂಪ್ಲೇಂಟು ಬೇರೆಯವ್ರು ಮಾಡಿದಾರೆ ಗೊತ್ತಿಲ್ಲ. ನಾನಿವತ್ತು ಮಾಡಿದ್ದೀನಿ ಕಂಪ್ಲೇಂಟ್, ಇವ್ರು ಮಾಡಿದ್ದಾರೆ
ಈ ಥರ ಘಟನೆ ಇದೆ ಫಸ್ಟ್ ಟೈಮ್ ಆಗಿರೋದು ಸರ್ ಈ ಥರ ಕಲ್ಲೆತ್ತಾಕೋದು?
ಅಲ್ಲ, ನನಗೆ ಇದೇ ಥರ ಫಸ್ಟ್ ಟೈಮು. ಬಟ್ ಅಲ್ಲಿ ದೇವನಂಡಿ ಗ್ರಾಮ ಏನಿದೆ ಅಲ್ಲಿ ಶ್ರೀರಾಮಪುರ ಸೆಕೆಂಡ್ ಸ್ಟೇಜಲ್ಲಿ ಇದು ಸುಮಾರು ನಾಲ್ಕೈದು ವರ್ಷದಿಂದ ನಾಲ್ಕೈದು ವರ್ಷದಿಂದ ಇದೇ ಥರ ನಡೀತಾ ಇದೆ. ಆ ಗ್ರಾಮಸ್ಥರು ಪಾಪ ಅವನು ಲೋಕಲ್ನಾಗಿರೋದ್ರಿಂದ ಏನಕ್ಕೆ ಬಿಟ್ಕೊಂಡಿದ್ದಾರೆ ಏನೋ ಅಂತ ಗೊತ್ತಾಗ್ತಲ್ಲ. ಡಿಪಾರ್ಟ್ಮೆಂಟ್ ಅವರು ಕರ್ಕೊಂಡು ಹೋಗ್ತಾರೆ, ಮತ್ತೆ ಅವನು ಮೆಂಟ್ ಮೆಂಟಲ್ಲಿ ಅವನು ಸರಿ ಇಲ್ಲ, ಮಾನಸಿಕ ಅಸ್ತಿತ್ವ ಕಳ್ಕೊಂಡಿದ್ದಾನೆ ಅಂದ್ಬಿಟ್ಟು ಅವ್ರನ್ನ ವಾಪಸ್ ಕಳಿಸ್ತಾರೆ. ಬಟ್ ಅದೇನಂತ ಗೊತ್ತಾಗ್ತಾ ಇಲ್ಲ.
ಈಗ ಪೊಲೀಸವ್ರು ಏನು ಹೇಳಿದ್ರು ಸರ್?
ಪೊಲೀಸರಿಗೆ N C R complaint F I R book ಮಾಡಿದ್ದೀನಿ. ಅವನ್ನ ಕರೆಸಿ ನಾವು ಮೆಂಟಲ್ಲಿ ಮಾನಸಿಕ ಇದೇನಿದೆ ಅಲ್ಲಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಎಷ್ಟು ಮಟ್ಟಿಗೆ ಅವರು ಕ್ರಮ ಕೈಗೊಳ್ತಾರೋ ಗೊತ್ತಿಲ್ಲ ನಮಗೆ. ಅವರ ಇಲಾಖೆಯವರು ನೋಡ್ಬೇಕು ಏನು ಮಾಡ್ತಾರೋ ಗೊತ್ತಿಲ್ಲ.
ಸರಿ.
ಮಲ್ ಮಲಗಿದ್ದೆ. ಅನಂತರ ನಮ್ಮ ಮಗಳು ಫೋನ್ ಮಾಡಿದ್ಲು, ಏ ಈ ಥರ ಅಂತ ಬಂದು ನೋಡಿದಾಗ ನಮಗೆ ಏನಪ್ಪ ಈ ಥರ ಇಲ್ಲಿ ಅಂತ ಭಾರಿ ನಮಗೂ ತುಂಬ ಗಾಬರಿ ಆಯಿತು. ನಂತರ ಎದುರುಗಡೆ ಮನೆಯವರು ಅವಾಚ್ಯ ಶಬ್ದದಿಂದ ನಿಂದಿಸ್ ನಿಂದಿಸಿದ್ರು. ಈ ರೀತಿ ಆಗಿತ್ತು ಅಂತ ಹೇಳ್ಬಿಟ್ಟು ಒಂದು ಫೋಟೋ ಕೊಟ್ಟರು. ಆಗ ಗೊತ್ತಾಯಿತು ಅವನೇ ಅಂತ. ಅವನು ದೇವೇನುಂಡಿ ಮೇನ್ ರೋಡು ವಾಸ ಇರೋದು, ನಿಯರ್ ಗೌರ್ನಮೆಂಟ್ ಸ್ಕೂಲ್ ಪಕ್ಕ. ಜೊತೆಗೆ ಅವರ ಅವ್ರ ಅಣ್ಣ ಒಬ್ಬರಿದ್ದಾರೆ, ಅವ್ರ ತಾಯಿ ವಯಸ್ಸಾಗಿದೆ. ನಾಲ್ಕೈದು ವರ್ಷದಿಂದ ಇದೇ ರೀತಿ ಈ ಆ ಕಾರು ಕಲ್ಲೆತ್ತಾಕೋದು, ಹೋಗೋರು ತೊಂದರೆ ಕೊಡೋದು, ಈ ರೀತಿ ಮಾಡ್ಕೊಂಡು ಬರ್ತಾವನೆ. ಡಿಪಾರ್ಟ್ಮೆಂಟವರು ಎರಡು ಸಲ ಕರ್ಕೊ ಹೋಗವ್ರೆ, ಹತ್ತು ಸಲ ಕರ್ಕೊ ಹೋಗಿದ್ದಾರೆ ಅಂದ್ಕೊಳ್ಳಿ, ಜೊತೆಗೆ ಜೈಲಿಗೂ ಕಳ್ಸವ್ರೆ. ಆದರೆ ಅವನ್ನ ಬಿಟ್ಟು ಕಳಿಸ್ಬಿಡ್ತಾರೆ. ಅಂದರೆ ಏನಾಗಿದೆ ಅಂದರೆ ಇವರು ಪೇರೆಂಟ್ಸ್ ಯಾರೂ ಹೋಗಿ ಜವಾಬ್ದಾರಿ ತಗೋತಾ ಇಲ್ಲ. ಆದ್ದರಿಂದ ಇನ್ನು ಮುಂದೆ ಅವ್ರ ಪೇರೆಂಟ್ಸ್ ಯಾರಿದ್ದಾರೆ ಜವಾಬ್ದಾರಿ ತಗೋಬೇಕು. ಇಲ್ಲ ಹುಚ್ಚು ಬಂದಿದ್ದರೆ ಎಲ್ಲಿ ಸೇರಿಸ್ಬೇಕು ಸೇರಿಸ್ಬೇಕು ಸರ್. ಅಥವಾ ಗ್ರಾಮಸ್ಥರು ರೊಚ್ಚಿಗೆದ್ದಿಲ್ಲ, ಯಾಕಂದರೆ ಇಲ್ಲೇ ವಾಸ ಆಗಿರೋದ್ರಿಂದ ಅವರು ಒಂಥರ ತಾಳ್ಮೆ ಹೆಂಗಿದ್ದಾರೆ, ಎಲ್ಲನೂ ಸಹಿಸ್ಕೊಂಡಿದ್ದಾರೆ. ಇನ್ನು ಮುಂದೆ ಹಿಂಗೆ ಆಗಬಾರ್ದು. ನಿಮ್ಮ ಮೂಲಕ ಹೇಳೋದೇನು ಅಂದರೆ, ನಿಮ್ಮ ವಾಹಿನಿ ಮೂಲಕ ಅವ್ನಿಗೇನಾದರೂ ಇಲ್ಲ ಬುದ್ಧಿಮಾಂದ್ಯ ಆಗಿದ್ದರೆ ಅವ್ನು ಎಲ್ಲಿ ಹೋಗಬೇಕು ಅಲ್ಲಿ ಸೇ ಇದಾಗಬೇಕು. ಇಲ್ಲ ಅವ್ರ ಮನೆಯವರು ಒಳಗಡೆ ಕೂಡ ಹಾಕಬೇಕು, ಹೊರ್ಗಡೆ ಬಿಡಬಾರ್ದು.
ಅಂದರೆ ಈಗ ಪೋಷಕರನ್ನ ಏನಾರು ಮಾತಾಡ್ಸಿದ್ರಾ ಸರ್ ನೀವು ಈ ಥರ ಎಲ್ಲ ಆಗ್ತಾಯಿದೆ ಅಂತ?
ಪೋಷಕರನ್ನ ಸರ್ ಅಲ್ಲಿ ಕೇಳೋರೇ ಇಲ್ಲ. ಅವ್ರ ಅಣ್ಣ ಬೇರೆ ಕಡೆ ಅವರೇ, ಅವ್ರ ಪೋಷಕರು ಅಂತ ಕೇಳೋರೇ ಇಲ್ಲ. ಅವ್ರ ತಾಯಿಗೆ ವಯಸ್ಸಾಗಿದೆ. ಇವನು ಹೊರ್ಗಡೆ ಹಿಂಗೆ ಬೇಕ್ರಿಗಳು ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋದು, ಜನಗಳಿಗೆ ಈ ಥರ ರ್ಯಾಬ್ರಿ ಮಾಡೋದು, ಎದುರಿಸೋದು, ಕಲ್ಲೆತ್ತಾಕೋದು, ಹಿಂಗೆಲ್ಲ ನಡೀತಾ ಇರೋದ್ರಿಂದ ನಿಮ್ಮ ವಾಹಿನಿಯಿಂದ ಒಂದು ಎಚ್ಚರಿಕೆ ನೀಡಿ. ಅವರ ವಾರಸ್ದಾರರು ಅಲ್ಲಿ ಕಂಪ್ಲೇಂಟಲ್ಲಿ ಹೇಳಿದ್ದೀನಿ ಸ್ಟೇಷನಲ್ಲಿ, ಅವ್ರಿಗೊಂದು ಜವಾಬ್ದಾರಿಯುತವಾಗಿ ಕರೆಸಿ ಮಾತಾಡಿ ನಿಮ್ಮ ಮೂಲಕ ಒಂದು ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಸರ್.
ತಮ್ಮ ಹೆಸರು ಹೇಳಿ.